ನಮಸ್ಕಾರ, bharavase YouTube ಚಾನಲ್ಗೆ ಸ್ವಾಗತ. ನಾವು ನಮ್ಮ ಹಿಂದಿನ ಹಲವಾರು ವಿಡಿಯೋಗಳಲ್ಲಿ ವಿಕಸನವನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಬಳಸಿದ್ದೀವಿ. ಒಂದು ವೇಳೆ ನಮಗೇನೆ ಹಾಗಾದರೆ ನಾನು ವಿಕಸನ ಹೊಂದುತ್ತಾ ಇದ್ದೀನಾ ಅಂತ ನಮ್ಮನ್ನೇ ನಾವು ಕೇಳ್ಕೋಬೇಕು ಅಂತ ಅನ್ನಿಸ್ತು. ಅಥವಾ ನಾನು ವಿಕಸನ ಹೊಂದುತ್ತಾ ಇದ್ದೀನಾ ಅಂತ ನಮಗೆ ನಾವೇ ನೋಡ್ಕೊಳ್ಬೇಕು ಅನ್ನಿಸ್ತು. ಇದಕ್ಕೆ ಅಳತೆಗೋಲು ಯಾವುದು? ಹಾಗಾದರೆ ನಮ್ಗೆ ಹೇಗೆ ಗೊತ್ತಾಗತ್ತೆ? ಈ ವಿಡಿಯೋ ನೋಡಿಬಿಡಿ.
ಖಂಡಿತ ನಾವು ವಿಕಸನ ಹೊಂದ್ತಾ ಇದ್ದೀವಿ ಅಂತ ಗೊತ್ತಾಗತ್ತೆ. Absolutely it is possible. ಅದು ನಮಗೆ ಗೊತ್ತಾಗತ್ತೆ, ಅದು ಬೇರೆಯವ್ರಿಗೆ ಗೊತ್ತಾಗತ್ತಾ ಅದು ಬೇರೆ ಪ್ರಶ್ನೆ, ಬಟ್ ನಮಗೆ ಅದು ಗೊತ್ತಾಗತ್ತೆ. ಹೆಂಗೆ ಗೊತ್ತಾಗತ್ತೆ ನಮ್ಗೆ? ಹಾಗಾದ್ರೆ ಯಾವುದೋ ಒಂದು ಯಾರ್ಡ್ ಸ್ಟಿಕ್ ಇಟ್ಕೋಬೇಕು, ಇಲ್ಲದೆ ಹೋದರೆ ಏನು ಹೆಂಗೆ ಅನ್ನೋದು ಅರ್ಥ ಆಗೋದಿಲ್ಲ. ಕೆಲವು ಸಲ ಆಗಿದ್ದೀವಿ ಅನ್ಸುತ್ತೆ, ಕೆಲವು ಸಲ ಆಗಲ್ಲ. ಇದು ಕೂಡ ಸಹಜ. ಯಾಕೆಂತಂದರೆ ಇವಾಲ್ವ್ ಆಗೋದು, ವಿಕಸನ ಹೊಂದೋದು ಒಂದು ಸ್ಟೇಜ್ ಅಲ್ಲ. It's on a moment to moment to moment basis. ನಾವು ಬೇರೆ ಹೊರಗಡೆ ಸಂದರ್ಭಗಳಿಗೆ, ಬೇರೆ ಜನರ ಜೊತೆ ಹೆಂಗೆ ನಾವು ಸ್ಪಂದಿಸ್ತೀವಿ ಅಂತ ನೋಡಿದಾಗ ಕೆಲವು ಸಲ ಮೊಮೆಂಟರಲ್ಲಿ ನಾವು ವಿಕಸನ ಹೊಂದಿದ್ದೇನೋ ಇರಬಹುದು. But we need to understand that we have the cerebral capacity to evolve the very next moment ಅಂತ. ಅದನ್ನು ನಾವು ಅರ್ಥಕೊಂಡ್ರೆ ಸಾಕು. ಹಾಗಾದರೆ ಹೆಂಗೆ ಗೊತ್ತಾಗತ್ತೆ? ನಾವು ವಿಕಸನ ಹೊಂದಾಗ ನಮಗೇನು ಹೆಸರು ಜಾಸ್ತಿ ಬರಲ್ಲ, ನಮಗೇನು ಹಣ ಜಾಸ್ತಿ ಬರಲ್ಲ, ನಮಗೇನು ಹೆಸರು, ಖ್ಯಾತಿ, ಹಣ ಯಾವುದೂ ಜಾಸ್ತಿ ಆಗುವಂಥದ್ದಲ್ಲ. ಹಾಗಾದರೆ ಮತ್ತೇನು? ಇದು ಒಂದೇ ಅಲ್ಲ, there are other things that are even more tangible than money, name and fame. ಏನದು? ನಮ್ಮಲ್ಲೇ ಜಾಸ್ತಿ ಪ್ರೀತಿ ಬೆಳೀತಾ ಇದೆಯಾ, ಅನುಕಂಪ ಜಾಸ್ತಿ ಆಗ್ತಾ ಇದೆಯಾ, ಸಹಾನುಭೂತಿ ಜಾಸ್ತಿ ಆಗ್ತಾ ಇದೆಯಾ? Are we able to understand others in a better manner, in a deeper manner? Are we able to love others in a deeper manner? ಇದು ಬೇರೆಯವ್ರಿಗಲ್ಲ, ನಾವೇ ನಾವು ಒಂದು ಯಾರ್ಡ್ ಸ್ಟಿಕ್ ಇಟ್ಕೊಂಡು ನಮ್ಮಲ್ಲೇ ಇದು ಬದಲಾವಣೆ ಆಗ್ತಾ ಇದೆಯಾ, ವಿಕಸನ ಹೊಂದ್ತಿದ್ದೀವಾ ಇಲ್ವಾ ಅನ್ನೋದಕ್ಕೆ ಇದು ಒಂದು sure way of knowing that we are evolving by these factors.
ವಿಕಸನದ ಹಾದಿಯಲ್ಲಿ ಇದ್ದೀನೋ ಇಲ್ವೋ ಅಂತ ಗೊತ್ತಾಗೋದ್ರ ಜೊತೆಗೆ ಏನು ಮಾಡಬೇಕು ಅದು ಕೂಡ ಗೊತ್ತಾಯಿತು. ವಿಕಸನದ ಹಾದಿ ಅನ್ನೋದು ಓಡ್ಕೊಂಡು ಹೋಗಿ ಮುಟ್ಟುವಂಥದ್ದಲ್ಲ, ಜೋರಾಗಿ ಹೋಗಿ ಏನೋ ಸೇರ್ಕೊಳ್ಳೋದಲ್ಲ. ಎಷ್ಟೋ ಸಾರಿ ಮುಂದೆ ಹೋಗ್ತೀವಿ, ಹಿಂದೆ ಬರ್ತೀವಿ, ಮುಂದೆ ಹೋಗ್ತೀವಿ, ಹಿಂದೆ ಬರ್ತೀವಿ, ಅದು ಕೂಡ ನಡೀತಾ ಇರುತ್ತೆ. ವಿಕಸನ ಅನ್ನೋದು ನಮ್ಮ ಒಳಗೆಯೇ ಆಗ್ತಾ ಇರುವಂಥ ಈ ಬದಲಾವಣೆಗಳನ್ನು ನಾವೇ ಸಾಕ್ಷೀಕರಿಸ್ತಾ ಬರ್ತಾ ಹೋಗ್ತೀವಿ. ಇಂತಹ ಒಂದು ಅವೇರ್ನೆಸ್ ಇದೆಯಲ್ಲ, ಇಂತಹ ಒಂದು ಅರಿವು ಇದೆಯಲ್ಲ, ಇದನ್ನೇ ಸಣ್ಣ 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 ರೀತಿಯಿಂದ ನಾವು ಭರವಸೆಯಲ್ಲಿ ಕೊಡ್ತಾ ಬಂದಿದ್ದೀವಿ. ತಾವು ಭರವಸೆಯನ್ನು ಬಹಳ ಇಷ್ಟಪಡ್ತಾ ಇದ್ದೀರಿ, ಪ್ರತಿದಿನವೂ ವೀಕ್ಷಿಸ್ತಾ ಇದ್ದೀರಿ. ನಿಮಗೆ ನಮ್ಮ ಅನಂತ ವಂದನೆಗಳು. ಭರವಸೆ ಇನ್ನಷ್ಟು ಜನರಿಗೆ ತಲುಪೋದಕ್ಕೆ ನೀವು ಎಲ್ಲರೂ ಕೈ ಜೋಡಿಸಬೇಕು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.